ನಾನು ಈ ಜನಪದ ಗೀತೆ ರಾಯರ ಹಾಡನ್ನು ಹಾಡುವಾಗ ನಡಬರ್ಕ ಕೆಟ್ಟದಾಗಿ ಕೆಲವು ಇಂಗ್ಲಿಷ್ ಪದ ಉಪಯೋಗ ಮಾಡೀನ್ರಿ. ಮಮ್ಮಿ, ಡ್ಯಾಡಿ, ಆಂಟಿ, ಅಂಕಲ್ ಅಂತ ಹೇಳಿ ಮಾಡಬಾರ್ದು, ಅಪಚಾರ. ಹೌದ್ರಿ ಗುರುರಾಜ್ ಹೊಸಕೋಟೆ ಅವರ, ಅದು ಅಪಚಾರ ಅಂತ ತಿಳಿದು ತಿಳಿದು ಯಾಕ್ರಿ ಆ ಪದ ಉಪಯೋಗ ಮಾಡಿದ್ರಿ ಅಂತ ಕೇಳ್ಬೋದಲ್ಲ. ಅದಕ್ಕೊಂದು ಕಾರಣ ಐತ್ರಿ. ಅದೇನ್ ಕಾರಣ ಅಂತಂದ್ರೆ, ಹೊನವಾಡ ಅಂದ್ರೆ ನಮ್ಮ ಅಪ್ಪರಾಣಿಗೂ ಕಾರಣ ಅಲ್ರಿ, ನಮ್ಮ ಬೆಂಗಳೂರು ರೀ. ನಮ್ಮ ಬೆಂಗಳೂರು ಯಾಕಂದ್ರೆ ಅಲ್ಲಿ ಅದನ್ನ ಅಂತ ಹೇಳಿ ನಮ್ಮ ಬೆಂಗಳೂರಿಗೆ ಒಂದು ದೊಡ್ಡ ರೋಗ ಬಂದತ್ರಿ. ಅದೇನ್ ರೋಗ ಅಂತಂದ್ರೆ, ಕನ್ನಡ ಕಲೀರಿ, ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂತ ಹೇಳಿ ಕನ್ನಡದ ಮೇಲೆ ತೊಡೆ ಮೇಲೆ ಊಟ ಮಾಡ್ತಾರೆ. ಊಟ ಮಾಡ್ತಾರಂದ್ರು ಅಷ್ಟ, ಲೂಟಿ ಮಾಡ್ತಾರಂದ್ರು ಅಷ್ಟ. ಅವ್ರು ಬ್ಯಾರೆಯವ್ರಿಗೆ ನೀವು ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂತ ಹೇಳಿ ತಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತಾರ್ರಿ. ಅದಕ್ಕೆ ಸ್ವಲ್ಪ ಕೆಟ್ಟ ಅನಿಸಿ ಅವ್ರು ಒಂಚೂರು ಬಿಸಿ ತಗಲಿ ಅಂತ ಹೇಳಿ ನಾವು ಜೋಕ್ ಹೇಳ್ತೇನ್ರಿ. ಅದೇನ್ ಜೋಕ್ ಅಂತಂದ್ರೆ, ನಮ್ ಸಿದ್ದಣ್ಣ ಬಹಳ ಚಿಕ್ಕವನಿದ್ದಾರೆ.
ಬಾಳ ಸಣ್ಣವಿದ್ರಿ.
ಹೌದು. ಒಂದಿನ ಮನೆ ಹೊರಗಡೆ ಆಟ ಆಡ್ಕೊಂಡಿದ್ದ.
ಹುಡುಗರ ಜೋಡ ಕ್ರಿಕೆಟ್ ಆಡಾಕ್ತಿದ್ರಿ.
ಹೌದು. ಅವರವ್ವ ದೇವಸ್ಥಾನಕ್ಕೆ ಹೋಗಿದ್ರು.
ಎಲ್ರಿ?
ಬಿಜಾಪುರಕ್ಕೆ.
ಆಹಾ.
ಹೊನವಾಡದಿಂದ ಬಿಜಾಪುರಕ್ಕೆ ಸಿದ್ದೇಶ್ವರ ಆಶ್ರಮಕ್ಕೆ ಹೋಗಿದ್ರು ಅವರು. ಬೆಳಗ್ಗೆ ಬೆಳಗ್ಗೆ ಅವ್ವ ಮನೆಗೆ ಬಂದ್ಲು. ಇವ ಇನ್ನೂ ಆಟ ಆಡ್ಕೊತಿದ್ದೆ ಹುಡುಗರು ಕೂಡ ಕ್ರಿಕೆಟ್. ಅವ್ರು ನೋಡಿದ್ರು, ಅವ್ವ, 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 ಅವ್ವ ಅಂದ. ಅವು ಅಂಜಿಕ್ ಗೊತ್ತು, ಯಾಕೋ ಏನಾಯ್ತು ಅಂದ್ಲು. ಏನಿಲ್ಲವ, ನೀ ಏನ್ ಬಿಜಾಪುರಕ್ಕೆ ಹೋಗಿದ್ದಿಲ್ಲ ಸಿದ್ದಪ್ಪನ ಮಠಕ್ಕೆ, ನೀ ಅಲ್ಲಿ ಹೋದಾಗ ಅಪ್ಪ ಮಗ್ಗಲ ಮನಿ ಮಾನವ ಆಂಟಿ ಕೂಡ ಪಟಕ್ಕ ಹೇಳಿ ಅವು ಬಾಯಿ ಹಿಡಿದ್ಲ. ನಿಮ್ಮಪ್ಪದ ನಾನು ಇಲ್ಲ ಒಳಗ ಅವು ಕೆಲ್ಸಕ್ಕೆ ಹೋದ್ರನು ಹೋದ. ಮತ್ತೆ ಈಗ ಕೇಳ್ತೇವೆ ಬಡೆ, ಯಾವಾಗ ಹೇಳ, ಅವ್ರು ಬಂದ ಕೂಡಲೇ ಹೇಳುತ್ತೆ ಅಂತ ಒಂದ್ ಕೈ ನೋಡ್ಬೇಕಂತ ಹೇಳಿ ಅಪ್ಪ ಬಂತ್ರಿ ಸಾಯಂಕಾಲ.
ದನದು.
ಸುಸ್ತಾಗಿ ಇನ್ನ ಮನಿ ಒಳಗ್ ಕಾಲಿಟ್ಟಿಲ್ಲ. ಸಿದ್ದು, ಸಿದ್ದಣ್ಣ ಬಾಪ ಏನಂದ್ರು. ಅಪ್ಪ, ಅಪ್ಪ ಬರ್ಲಿ ಬಿಡಲ್ಲೇ, ಅಪ್ಪನ ಬಗ್ಗೆ ಬೆಳಗ್ಗೆ ಏನೋ ಹೇಳಾಕತ್ತಿಲ್ಲ. ಹಾಗ ಅಂದ. ಹೌದು, ಇದು ಏನಿಲ್ಲವ, ಬೆಳಗ್ಗೆ ಬೆಳಗ್ಗೆ ನೀ ಏನ್ ಸಿದ್ದಪ್ಪನ ಮಠಕ್ಕೆ ಹೋಗಿದ್ದಲ್ಲ, ಸಿದ್ದೇಶ್ವರ ಮಠಕ್ಕೆ, ನೀ ವಾಪಸ್ ಮನೆಗೆ ಬರೋದ್ರೊಳಗಾಗಿ ಅಪ್ಪ ಮಗ್ಗಲ ಮನಿ ಮಾನವ ಆಂಟಿ ಕೂಡ ನೀ ಏನು ಮೊನ್ನೆ ಈಚೆ ಕಡೆ ಮನಿ ಈರಣ್ಣ ಅಂಕಲ್ ಕೂಡ ಮಾಡಾಕತ್ತಿದ್ದ, ಅದನ್ನು ಮಾಡಾಕತ್ತಿದ್ದ.
ಇಷ್ಟೇ ಇದ್ರ ತಾತ್ಪರ್ಯ, ನಾವು ಬೇರೆಯವ್ರಿಗೆ ಉಪದೇಶ ಮಾಡುವಾಗ ಎಷ್ಟು ಮಟ್ಟಿಗೆ ಸಾಚ ಅದೀವು, ಬೇರೆಯವ್ರಿಗೆ ಹೇಳಕ್ ಲಾಯಕ್ ಅದೀವೋ ಇಲ್ಲ ಅಂತ ಹೇಳಿ ವಿಚಾರ ಮಾಡಿ ಬುದ್ಧಿವಾದ ಹೇಳಬೇಕು. ಈಗ ಹೇಳ್ತಕ್ಕಂಥ ಹಾಡು ಮನೆಯೊಳಗೆ ಮಕ್ಕಳು ಬೆಳೆದ ದೊಡ್ಡವರಾದಾಗ ಆತಂಕ ಯಾಕೆ ಶುರು ಆಗ್ತೈತೆ ಅಂತಂದ್ರೆ, ಇವತ್ತಿನ ದಿನಮಾನದಲ್ಲಿ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು, ಅದ್ರಾಗ ಮದುವೆ ಇರದೇ ಇರತಕ್ಕಂಥ ಮಕ್ಕಳು, ಇನ್ನು ಸುಂದರವಾಗಿರ್ತಕ್ಕಂಥ ಮಕ್ಕಳು, ಇವು ಏನಾದ್ರು ಹೊರಗೆ ಹೋದ್ರೆ ಒಂದಿಷ್ಟು ಆತಂಕ ಯಾಕೆ ಶುರು ಆಗ್ತೈತೆ ಅಂದ್ರೆ, ಅದ್ರಾಗ ತಾಯಿಗೆ ಯಾವ ದುರ್ಯೋಧನ ಕಣ್ಣಿಗೆ ಬೀಳ್ತಾಳೋ, ಯಾವ ದುಶ್ಯಾಸನ ಕಣ್ಣಿಗೆ ಬೀಳ್ತಾಳೋ, ಯಾವ ಕೀಚಕನ ಕಣ್ಣಿಗೆ ಬೀಳ್ತಾಳೋ, ಯಾವ ರಾವಣನ ಕಣ್ಣಿಗೆ ಬೀಳ್ತಾಳೋ ಅಂತ ಈ ತಾಯಿಗೆ ಅಂಜಿಕ್ರಿ. ಇಂಥ ಸಮಯದೊಳಗ ವಯಸ್ಸಿಗೆ ಬಂದಿರ್ತಕ್ಕಂಥ ಮಕ್ಕಳನ್ನ ಹೋಸ್ಬಿಡ್ರಿ, ಸಣ್ಣ ಸಣ್ಣ ಕೂಸುಗಳನ್ನ ಬಿಡುದಿಲ್ರಿ. ಎರಡೆರಡು ಮೂರ್ ಮೂರು ವರ್ಷದ ಮಕ್ಕಳನ್ನ ರೇಪ್ ಮಾಡ್ತಾರೆ. ಕೆಲವು ದಿವಸಗಳ ಹಿಂದೆ ಒಂದು ಟಿವಿ ಒಳಗ ಸುದ್ದಿ ಬಂದಿತ್ತು, ನೀವು ನೋಡಿದ್ರೆ ನನ್ಗೆ ಗೊತ್ತಿಲ್ಲ. ಆ ಮನುಷ್ಯ ಎಲ್ಲರ ನನಗೆ ಸಿಕ್ಕಂದ್ರ ಒಂದು 100 ಅಡಿ ಕಟೌಟ್ ಮಾಡಿ ವಿಧಾನಸೌಧದ ಗೋಪುರದ ಮೇಲೆ ಹಚ್ಬೇಕಂದ್ರಿ ನಾ. ಅವ ಮಾಡಿದ ಘನಂದಾರಿ ಕೆಲಸ ಏನಂದ್ರಿ ನೀವು? 90 ವರ್ಷದ ಮುದುಕಿನ ರೇಪ್ ಮಾಡಿದಂತ. ಇದಕ್ಕಿಂತ ಗಂಡಸ್ತಾನ ಬೇಕಾ? ಇಂಥವ್ರೆಲ್ಲರೂ ಸಿಕ್ಕ್ರ ಇವ್ರಿಗೆ ಕಾಯ್ದೆ ಕಾನೂನ ಇವು ಉಪಯೋಗ ಆಗುದಿಲ್ರಿ. ಎಲ್ಲಿ ಸಿಗ್ತಾರಲ್ಲ ಹಚ್ಚಕನ ಕತ್ತರಿಸಿ ಬಿಸಾಕ್ಬಿಡ್ಬೇಕು. ಅಂದ್ರೆ ಏನಾದ್ರೂ ಆಗುದು, ಅದಾಗುದಿಲ್ಲ ಬಿಡ್ರಿ. ಯಾಕಂತಂದ್ರೆ ನಾವು ಅವರ. ಹಿಂಗಾಗಿ ಇವತ್ತಿನ ದಿನಮಾನದಲ್ಲಿ ಹೆಣ್ಮಕ್ಳು, ವಯಸ್ಸು ಬಂದಿರತಕ್ಕಂಥ ಮಕ್ಕಳು ಮನೆಯೊಳಗಿದ್ರೆ ಬಹಳ ಚಿಂತಿ. ಅದೇನ್ ಚಿಂತೆ ಅಂತಕ್ಕಂಥ ಗೀತೆಯನ್ನ ರೋಹಿಣಿ ಹೊಸಕೋಟೆ ನನ್ನ ಮಗಳು ಹೇಳ್ತಾಳೆ.